ಲೇ ನಿಮ್ಮ ಯಜಮಾನ್ ಅತ್ತೆ ಹೋಗಿದ್ದು? ಏ ಬಾವನ್ ಮಾತಾಡ್ಸ್ಕೊಂಡ್ ಬರ್ತೀನಿ, ಇಲ್ಲಿ ಇತ್ಕೊಂಡು ಏನು ಮಾಡಬೇಕು ಅಂತ ಬೆಂಗಳೂರಿಗೆ ಹೋಗ್ತೀನಿ ತಿರ್ಗಾ ವಾಪಸ್ಸು. ಹೌದಾ, ಒಳ್ಳೆ ಜೋಡಿ ಬಿಡು. ಹ್ಞೂ, ಕೊಯ್ಯೋನೊಬ್ನು ಒಲಿಯೋನೊಬ್ನು, ಒಳ್ಳೆ ಜೋಡಿ. ಅದೇ ಓ ಏನಮ್ಮ ಎಲ್ಲ ಇಳಿದ್ಬಿಟ್ರು. ಓ ನಮ್ಮ ಸ್ನೇಹ ನೋಡಿ ಎಂತ ಬಟ್ಟೆಗಳು ಹಾಕೊಂಡು ಚೆನ್ನಾಗಿ ಚೆನ್ನಾಗಿ. ಲೇ ಅದ್ಯಾರ್ಲೆ ಅಮ್ಮನ, ಅದ್ಯಾರ್ಲೆ ಡ್ರಮ್ ಎತ್ಕೊಂಬಂದವಳೆ? ಅಮ್ಮ ಏನಕ್ಕಮ್ಮ ಡ್ರಮ್ಮ? ಇದಾರು ಎರಡು ಗುಂಡುಗಳು? ಅಂಬುಜಿ, ಇದು ನಮ್ಮ ಯಜಮಾನ್ರವರಲ್ಲ, ಅವ್ರ ಅಕ್ಕನ ಸೊಸೆ, ಅವ್ರ ಅಕ್ಕನ ಸೊಸೆ, ಅವ್ರ ಅಕ್ಕನ ಮಗು ಮಗಳು. ಹ್ಞೂ, ಸೊಸೆನೂ ಮಗಳು. ಅದ್ಯಾರೇ? ಅಯ್ಯ, ಇವ್ರ ಯಜಮಾನ್ ಕೂಡ ಹುಡ್ದೋಳ ಒಂದು ಹೆಣ್ಣು ಮಗು ಅದಲ್ಲ, ಅವರ ಸೊಸೆ ಮಗನ ಮದುವೆ ಮಾಡ್ಕೊಂಬಂದವನು ಹೇಳು. ಸೊಸೆ ಮದುವೆನೇ ಆಗಿಲ್ಲ ಅಂತಂದ್ರು? ಅಯ್ಯ ನೆನ್ನೆ ಮದುವೆ ಮಾಡ್ಕೊಂಬಂದಿದ್ದು. ನಾನು ಮದುವೆ ಮಾಡ್ಕೊಂಬಂದು ಇಷ್ಟು ಬಿರಿ ಇಷ್ಟುದ ಹುಡ್ಗಿನೇ. ನೀನ್ ನೋಡ್ ಕೆಲ್ಸ, ಒಳ್ಳೆ ವಿಚಿತ್ರ ಬಿಡು. ಮದುವೆಗೆ ಒಂದು ಮಗುವಿರ ಎಮ್ಮನ್ನ ಕಟ್ಕೊಂಬಂದವನೆ. ಹ್ಞೂ, ಓ ಹಂಗೆ ಹಂಗೆ. ಹ್ಞೂ ಸರಿ ಸರಿ, ಬರೀ ಬರೀ ಒಳಕ. ಏನೇ ರೌಡಿ ಬೇಬಿ ಸಾನ್ವಿ ಚೆನ್ನಾಗಿದ್ದೀನಿ? ಜಾನು ಇಲ್ಲ ಊರ್ಕ್ ಹೋದ್ಲು. ಹ್ಞೂ ಹೋದ್ಲು ಹೋದ್ಲು, ಅವ್ರ ಅಪ್ಪನ್ ಬಂದು ಕರ್ಕೊಂಡು ಹೋದ್ನು. ಹ್ಞೂ ಬಾ ಒಳಕ್ ಬಾ, ಹೇಳ್ತೀನಿ ಬಾ ಎಲ್ಲ. ಅವಳ ಹೆಸ್ರೇನು? ಏನ್ ಚೌರಿ? ಅಯ್ಯೋ ಅವಳ ಹೆಸರು ಚೌಡಮ್ಮನು. ಹ್ಞೂ ನಾನು ದೊಡ್ಡ ಚೌಡಿ, ಅವಳು ಚಿಕ್ಕ ಚೌಡಿ. ಓ ಹಂಗೆ ಹಂಗೆ. ಹ್ಞೂ ಸರಿ ಸರಿ, ಬರ್ರಿ ಒಳಗೆ ಬರ್ರಿ. ಲೇ ಬಾರಲೇ, ಲೇ ಬರ್ರಿ ನಡೀರಿ ಒಳಕ. ಬೇಡ ಬೇಡ ಅಂದ್ರು ಆ ಡ್ರಮ್ಮು ಡ್ರಮ್ಮು ಅಂತ ಇಟ್ಕೊಂಬಂದಿದ್ಯಾ. ಇಲ್ಲಿ ಏನಾರ ವಸ್ತುಗಳು ಕಳ್ತನ ಮಾಡಿದ್ಯಾ ಅಂದ್ರೆ ಬೀಳ್ತವೆ ನಿನ್ ಕೇಟುಗಳು. ನೀನ್ ಬುದ್ಧಿ ಏನಾರ ತೋರಿಸಿದ್ಯಾ ಅಂದ್ರೆ ಬೀಳ್ತವೆ ಏಟುಗಳು ನಿಂಕ.
ಪಚ್ಚು ಮನೆ ಒಳಗ ಹೋಯಿತು, ಎಲ್ಲಾನು ನೋಡ್ಕೊಂಬರ್ತೀನಿ. ಹ್ಞೂ, ಏನೇನ್ ಸಾಮಾನುಗಳಿತ್ತವಡೆ, ಏನೇನದೆ ಎಲ್ಲ ಕಿಳಿನಾಗ ನೋಡ್ಕೊಂಬರ್ತೀನಿ. ಹ್ಮ್ ಒಂದೊಂದೇ ನೂಮಾಗ ನೋಡ್ಕೊಂಬರ್ತೀನಿ. ಹ್ಮ್ ಈ ದಮ್ಮಾಗಿ ಇತ್ತಿತ್ತಲ್ಲ ತೆಗೀತು, ಅಲ್ಲೇ ಇತ್ತಿದ್ದು ಬಂದಿದ್ ಇದು ತಾನಿ ದಮ್ಮು. ಅಯ್ಯೋ ಬೊಮ್ಮಿಲ್ಲೋರಿ ಎಚ್ಚಣ ಅವೆ. ಹ್ಮ್ ಎಚ್ಚಣ ಅವೆ ಬೊಮ್ಮಿಲ. ಎಕಡೆಗೆ ದಮ್ಮ ಕಾಪೇಗು ಬತ್ತ. ಹ್ಮ್ ಎಚ್ಚಣ ನೋಡ ಬೊಮ್ಮಿಲ, ಇದಾಗ ಕಣ್ಣು ಮುಚ್ಚುವನವೆ ಬೊಮ್ಮಿಲ. ಎಕೊನೆಗೆ ದಮ್ಮ ಕಾಪಿ ತಿಂತಾರೆ ಮೆಲ್ಲಗ. ಹ್ಮ್ ಇವಳು ಚಾಣಿ ನೋರು ನಂಕ ನಂಕ ಅಂತಲ್ಲ ಬೊಮ್ಮಿಲ, ಎಲ್ದೂ ನಂಕ ಬೇಕು, ಎಕೋಗ ಹಾಕಿತೀನಿ. ಹ್ಮ್
ಏ ಚೌಡಿ ಚೌಡಿ,
ತೋರಿ ಅಂತ ಬೊಕೊಂಡಾಯ್ತಾನೆ. ನೋಡು ಬಾಕ ಮನ್ನಾಕ. ಹಾ, ಇಲ್ಲಿ ಬೊಮ್ಮೆಲವ ಎಲ್ದು ಅವನು ಎತ್ತಿ ದಮ್ಮ ಕಾಕನ ಬೊಕೊಂತಾನೆ. ಏನಮ್ಮ?
ಏ ಇಂದಳ ಕಾಪಿ ಕೊಟ್ಟವ್ರೆ, ಬಾರೆ ಕುಡಿ ಬಾರೆ.
ಕಾಪಿಗಿನ ಕುಡಿತೀನಿ ಬನ್ನಿ. ಹ್ಮ್, ಬರ್ತೀನಿ ಬರ್ತೀನಿ. ಬೊಮ್ಮೆ ಚೆನ್ನಾವೆ ಎಲ್ಲನ. ಹ್ಮ್ ಹ್ಮ್ ಅವಳು ಯಾರು? ಅವಳು ಚಾನವಿ ನೋಬಿತ್ತವೆ. ನಂಕಬಕ್ಕು ನಂಕಬಕ್ಕು ಅಂಬುತ್ತಾಳೆ. ನಾನೇ ಹೋಗಿ ಪತ್ತು ದಮ್ಮ ಕಾಪಿಸಿ ಕಾಪಿ ಕುಡಿದು ಬಚ್ಚಿನಿ. ಇಲ್ಲ ಇಲ್ಲಿ ಬೊಮ್ಮೆಲೆ.
ಇದ್ಯಾರು ಈ ಹುಡುಗಿ? ಲೇ ಹುಡುಗಿ, ಯಾರು ನೀನು?
ನಾನು ಚೋಳಿ ಚೋಳಿ.
ಚೌಲಿ ಚೌಲಿ ಹಂಗಂದ್ರೇನು?
ನಿಂತಾಗ ತಲೆ ಮೇಲೆ ಕೂಲ ಇಲ್ಲ.
ನಂಗಿಲ್ಲ, ನಾನು ಗುಂಡು ಗುಂಡು ಗುಂಡು. ನಿಂಗೂ ಇಲ್ಲ ತಲೆ ಮೇಲೆ ಕೂದಲು?
ನಿಂತೂ ಇಲ್ಲ, ನಾಂತೂ ಇಲ್ಲ, ನಿಂತೂ ಇಲ್ಲ, ನಾಂತೂ ಇಲ್ಲ, ನಿಂತೂ ಇಲ್ಲ, ನಾಂತೂ ಇಲ್ಲ. ಅಂಗಡೆ ನೀನ್ ಯಾರು? ಅಂಗಡೆ ನಾನು ಯಾರು?
ಹೌದೇ?
ಹ್ಮ್, ನಿಂತು ದುಂದು, ನಂತೂ ದುಂದು. ಅಂಗಡೆ ನೀನ್ ಯಾರು? ಅಂಗಡೆ ನಾನು ಯಾರು?
ನಿಂಗ್ಯಾಕ ಗುಂಡು?
ನಂಗೆ ಉತ್ತಿಲ್ಲ ಅಂತೆ. ಹ್ಞೂ, ಉತ್ತಾಗಿಂದ ನಂಗೆ ಉತ್ತಿಲ್ಲಂತೆ. ನಿಂತ?
ನಂಗೂ ಹುಟ್ಟಿಲ್ಲಂತೆ ಕೂದಲು. ಹಾಂ.
ಅಂಗಡೆ ನಾನು ನಿನ್ ಮಗಳು, ನೀನ್ ನಮ್ಮ ಅಪ್ಪನ, ನಾನು ನಿನ್ ಮಗಳು. ಹೆಂಗೆ?
ಹ್ಞೂ, ಚೆನ್ನಾದ ಚೆನ್ನಾದೆ.
ಅಪ್ಪ, ಅಪ್ಪ,
ಮಗಳೇ ಮಗಳೇ
ಅಪ್ಪ, ಅಪ್ಪ, ನೀನು ನಂಗೆ ಬೇಕಪ್ಪ.
ಮಗಳೇ ಮಗಳೇ, ನೀನು ನಂಗೆ ಬೇಕಮ್ಮ. ಅಯ್ಯೋ, ಅವು ಎಲ್ಲಿದ್ಲು? ಎತ್ತೋಗ್ಬಿಟ್ಲು?
ಎಲ್ಲದನೆ, ಎಲ್ಲದನೆ?
ವಾ, ಮ್ಯಾಲೆ ಕುತ್ಕೊಂಬಿಟ್ಟಿದ್ಯಾ?
ಹ್ಮ್. ಅಪ್ಪ, ನಂಗೆ ಚಾಕ್ಲೇಟ್ ತಕೊರಪ್ಪ.
ಚಾಕ್ಲೇಟ್ ಏನೋ ಏನು ಬೇಕಾದ್ರೂ ತಗೋತೀನಿ ನಡಿ ಪಂಡಿತರ ಅಂಗಡಿಗ. ನೆನ್ ನಡಿ.
ಅಯ್ಯೋ, ನಮ್ಮಪ್ಪನ ನಾನು ಎಲ್ಲೆಲ್ಲಿ ಹುಡ್ಕಿದ್ದೀನಿ ಗೊತ್ತಾ?
ಎಲ್ಲೆಲ್ಲಿ ಹುಡುಕಿದೆ?
ಕೆಡಗ, ಬಯಗ, ರೈಲಾಗ, ಬಸ್ಸಾಗ, ಏರೋಪ್ಲೇನಾಗ ಎಲ್ಲ ಹುಡ್ಕಿದ್ದೀನಿ. ನಮ್ಮಪ್ಪನ ಚಿತ್ತ ಇಲ್ಲ ನೋಡಿ, ಈ ಕಾಲದಾಗ ಚಿತ್ತ ನಮ್ಮಪ್ಪನ. ಹ್ಮ್.
ಹೌದಾ?
ಹ್ಮ್.
ಈ ಅಮ್ಮನ ಯಾರು?
ಈ ಅಮ್ಮ ನಮ್ಮಮ್ಮ.
ಓ ಅಣ್ಣ, ಓ ಈ ಮನೆಯವರೇನ ನೀವು?
ಹ್ಞೂ.
ಲೇ ಇಲ್ಲಿ ಕೆಳಕ, ಅವ್ರು ಏನ್ ಬೇಕಂತಾರೆ? ಅವ್ರ ಮನೆಗೆ ಬಂದು ಅವ್ರ ಮೇಲೆ ಕುತ್ಕೊಂಡು ಇಳಿ ಕೆಳಕ, ಅವ್ರು ಬೇಕಂತಾರೆ.
ಏ ಕುಂತಿ, ನಮ್ಮಪ್ಪನ. ಹ್ಮ್.
ಏ ಇಳಿ ಕೆಳಕ್ಕೆ, ಇಳಿ ಕೆಳಕ್ಕೆ.
ನೀನು ನೀನು. ಹ್ಮ್. ನೋಡು, ನಮ್ಮಪ್ಪನ ಗುಂಡು, ನಾನು ಗುಂಡು. ನಮ್ಮಪ್ಪನ ಗುಂಡು, ನಾನು ಗುಂಡು. ಹ್ಮ್.
ಏಯ್ ಹಂಗೆಲ್ಲ ಅನ್ಬಾರ್ದು, ಇಳಿ ಕೆಳಕ, ಇಳಿಯ ಕೆಳಕ್ಕೆ.
ಅಯ್ಯೋ ಇರ್ಲಿ ಬಿಡಮ್ಮ, ಪಾಪ ಮಕ್ಕಳು ಏನು ತಿಳಿತವೆ ಬಿಡು, ಇರ್ಲಿ
ಅಯ್ಯೋ ಅಣ್ಣ ಬಿಡು, ಅವಳ ಕೆಳಕ್ಕೆ ಬಿಡೋಣ.
ಇರ್ಲಿ ಬಿಡಮ್ಮ, ಎಳೆ ಮಕ್ಕಳು ಪಾಪ,
ಏನ ನಿಮ್ಮ ಸಂತೋಷ ಅಣ್ಣ.
ಏನು ಮಾಡೋಕ್ಕಾಗಲ್ಲ. ನಮಗೂ ಎಳೆ ಮಕ್ಳು ಅಂದರೆ ಇಷ್ಟ.
ನಂಕೊಚ್ಚೆ ನಂಕೊಚ್ಚೆ, ಎಲ್ಲ ಮಕ್ಕಳನ್ನ ಇಷ್ಟ. ನೀನು ದಿಂಡಿ ಓ.
ಇಲ್ಲೇ ಇರು, ಅಂಗಡಿಗೆ ಹೋಗಿ ಚಕ್ಲಿ ಎಲ್ಲ ತಗೊಂಬರ್ತೀನಿ.
ಹ್ಞೂ, ತತಮ ತತಮ. ಈ ಬೊಮ್ಮಿನ ಎಲ್ದು ಎಕ್ಕೋಗಿ ಪಚ್ಚೆ ದಮ್ಮ ಕಾಪಿಸಿ ಬಂದ್ಬಿಡ್ತೀನಿ. ಹ್ಮ್. ಏ ಬಡೆ ಬಡೆ, ದಮ್ಮ ಕಾಪಿಸಿ ಇಬ್ಬರನ್ನ. ಇವೆಲ್ದು ಬೊಮ್ಮಿಗಳನ್ನ ದಮ್ಮ ಕಾಪಿಡ್ತಾರೆ. ಅವಳು ಚಾಂಬಿ ಎಕನಕ ಅಲ್ಲ. ಹ್ಮ್, ನಾನು ಪಚ್ಚ ಹಾಪಿತೀನಿ. ಹ್ಮ್, ಆ ಬೊಮ್ಮೆನ ಹಾಪಿತೀನಿ ಪಚ್ಚು. ಎಷ್ಟು ಚೆನ್ನಾಗಿದೆ ನೋಡು ಬೊಮ್ಮೆಲು. ಹ್ಮ್, ಆ ಒಂದು ಬೊಮ್ಮೆ ಹಾಪಿತೀನಿ. ಆಳು ಬೊಮ್ಮೆಲೇನು ಇಚ್ಚು ತೂತಾ ಇರ್ತವೆ, ಹೆಚ್ಚು ತೂತಾವೆ ನೋಡಿ. ಈ ಬೊಮ್ಮೆಲ ಒತ್ತಾಗ ಏನೋ ಇಟ್ಟಿದ್ದಾಳೆ, ಪೇಪರೆಲ್ಲ ಏನೋ ಮೊನ್ನ. ಹ್ಮ್ ಹ್ಮ್, ಈ ಬೊಮ್ಮೆ ಹಾಪಿತೀನಿ ಇವಾಗ. ಹ್ಮ್ ಬಡವಾಗೆ ಆ ಒಳಗೆ ಇದೆ ಬೊಮ್ಮೆಲ. ಹ್ಮ್ ನಾನು ಹೋಗುವಾಗ ಯಾಕಂದ್ರೆ ಹೋಗ್ತೀನಿ ನಿಮ್ಮನ್ನ. ಬೊಮ್ಮೆಲ ಅಡಗ ಇಲ್ಲಿ ಇಲ್ಲಿ ಇನ್ನು ಏನು ಚಿಚ್ಚನ ಇಲ್ಲಲ್ಲ ಇವಳು ಮನೆಗ. ಆ ಬಟ್ಟೆಗಳು ಎಲ್ಲ ಕಿತ್ತವೆ, ದುಡ್ಡು ಅನ್ಕೊಂಡು ಏನು ಚಿಚ್ಚನ ಇಲ್ಲ. ಆ ಇಲ್ಲ, ಏನು ಇಟ್ಟಿಲ್ಲ. ಓ, ಇವಳು ಬಾಯ್ಕ ಮೊನ್ನಾಕ. ಹ್ಮ್ ಎಲ್ಲೂ ಏನು ಇಲ್ಲ ಇಲ್ಲ.
ಯಾರಿದು ಮಗು?
ಇದಾರೆ ತಾತನ್ ಬಚ್ಚವನೆ. ನನ್ ತಾತನ ಬಲೆ ಚೆನ್ನಾಗಿರೋ ಬತ್ತಿಲ ಕಿಬಿತವನೆ, ಒತ್ತಾಡನ ಹಾಕೊಂಬಿಟ್ಟವನೆ, ಒಕ್ಕೊಂಡಿಗ ಪೆಚ್ಚಲು ಹಾಕೊಂಬಿಟ್ಟವನೆ, ಚೆನ್ನಾಗಿರೋವೆ ಹಾಕೊಂಬಿಟ್ಟವನೆ. ಈ ತಾತನ ತಲೆ ಮೇಲೆ ದಪ್ಪ ಅಂತ ಹಾಕಿತು ಎತ್ತಿ ದಮ್ಮಕ್ ಹಾಕೊಂಬಿಡಕ್ ನೋಡು. ಹ್ಮ್ ಚಡ ಹಾಕೊಂಡು ಪೆಚ್ಚಲು ಬತ್ತಿಲು ಎಲ್ಲ ಕಿತ್ತಂಬಿಟ್ಟು ಆಮೇಲೆ ಎತ್ತಿ ಈಚೆಗೆ ಬಿಚ್ಚಾಕಿರಬೇಕು. ಈ ತಾತನ ಎತ್ತಕ ನನ್ನ ಕೈಲಿ ಆಗಲ್ಲ. ನಮ್ಮ ಚೌರಿ ಬಾರೆ ಅನ್ನೋದು ಬೇರೆ ಬೇರೆ ಅಂತಾಳೆ. ಏನ್ ಮಾಡೋದು? ಈ ತಾತನ ಒಂದ್ ಕೈ ನೋಡ್ಕೊಂಬೇಕಲ್ಲ ನಾನು. ಯಾರಾಗಲಿ ಏನು, ನಂಗೆ ಬೇಕಾಗಿರೋ ದುಡ್ಡು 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 ಅಷ್ಟೇ.
ವಾ, ಯಾವೂರಮ್ಮ ನಿಮ್ಮದು?
ನಮ್ಮದ ಇಲ್ಲ ಪತ್ತೂರು. ನಿಮ್ದ್ಯಾವ್ದು?
ನಮ್ದು ಇದೇ ಊರೇ.
ಓ, ಹೌದೇನು? ಸರಿ ಸರಿ, ಆಯ್ತು ಬಿಡು. ಶಿವಪ್ಪ ತಾತ, ಶಿವಪ್ಪ ತಾತ, ಹೆಂಗಿದ್ಯಾ ತಾತ?
ಹ್ಞೂ, ನಾನು ಚೆನ್ನಾಗಿದ್ದೀನಮ್ಮ, ನೀನು ಚೆನ್ನಾಗಿದ್ದೀಯಾ?
ಹ್ಞೂ, ಚೆನ್ನಾಗಿದ್ದೀನಿ ನಾನು. ಹ್ಞೂ.
ಯಾವಾಗ ಬಂದಿದ್ದು? ಯಾರ್ಯಾರು ಬಂದ್ರಿ?
ನಾನು ಅಂತೆ ಮಲಕ್ಕೆ ಅಂತಲ್ಲು ಚಾವ ಜಮ್ಮುನು, ಆಮೇಲೆ ದೊಡ್ಡ ಚೌಡಿ, ಚಿಕ್ಕ ಚೌಡಿ ಬನ್ನಿರೆ.
ದೊಡ್ಡ ತೌಡಿ ಚಿಕ್ಕ ತೌಡಿ ಅಂದರೆ ಏನು?
ನಾನು ಚಿಕ್ಕ ಚೌಡಿ, ನಮ್ಮ ಅಮ್ಮನ ದೊಡ್ಡ ಚೌಡಿ. ಹ್ಞೂ.
ಯಾರು ನೀವು?
ಅದೇ ಚುಬನಾಯಿ, ಚುಬನಾಯಿ ಅವನಲ್ಲ, ಚುಬನಾಯಿ. ಅದೇ ತುಂಟುತಾಯಿ ಚುಬನಾಯಿ.
ಸುಬ್ಬುರಾಯಿ ಯಾರೋ ತಿಳಿದೆ.
ಅಯ್ಯೋ, ಚುಬನಾಯಿ ಚುಬನಾಯಿ. ಹ್ಞೂ, ಚುಬನಾಯಿ ಅವನಲ್ಲ. ಅವಳು ಮಡುವೆ ಮಾಡ್ಕೊಂಡ್ ಬಂದಿರೋದು ಇವಳ ಅಮ್ಮನ್ನ. ಹ್ಞೂ.
ಓ, ಮದುವೆ ಮಾಡ್ಕೊಂಬಂದವನಾ?
ಹ್ಞೂ, ಮಡುವೆ ಮಾಡ್ಕೊಂಡ್ ಬಂದವನೇ. ಇವಳು ಬಚ್ಚಿಡಿ ಬಚ್ಚಿಡಿ ಅಂತ ಹೇಳ್ತಾವಳೆ. ಅದಕ್ಕೆ ಮುಚ್ಚಳನು ಅಕ್ಕ ಹೋದ್ರೆ ಎಲ್ಲನೋ ಹಾಕೊಂಡೆ ಬದುಕಂಡೆ ಅಂತ ಹೇಳುನು. ಚುಬನಾಯಿ ಎಂದಿನ ಆಕೆ ತಗೊಂಬಂದಿದೆ.
ಹ್ಞೂ, ಹಬ್ಬ ಬಿಡು, ಬರಲಿ ಬಿಡು ಪಾಪ.
ಅದೇ ಅದೇ ಹಬ್ಬ. ಊರ್ಗ ಹೋಗೋಳಂತ ಶಿವಪ್ಪ ತಾತ.
ಹ್ಞೂ, ಊರಿಗೆ ಹೋಗೋಳಮ್ಮ.
ಓ ಸರಿ ಶಿವಪ್ಪ ತಾತ. ಲೇ ಲವ್ರಿ, ಲೇ, ನನ್ನ ಹೆಸರು ನೌರಿ ಅಲ್ಲ ಲೇ, ಚೌರಿ. ಉತ್ತರಾಗ ಮಾತಾಡು, ಇಲ್ಲ ಅಂದ್ರೆ ಕೈ ಕಾಲು ಮುದ್ದು ಬಿಡ್ತೀನಿ. ಲೇ ಲವ್ರಿ, ಏನೋ ಮಾಡ್ತೀಯ? ಲೇ ಕಾಪಿ ಅಂತ ಕುರಿ ನರಿಯ. ಲೇ, ನನ್ನ ಇಚ್ಛೆ, ನಾನು ಎಲ್ಲ ಹೇಳ್ತೀನಿ. ನಿಂತೈತೆ ನಿಂತ್ಯಾತ ನಿಂದೆತ್ತ ಹತ್ತು ನೋಡ್ಕ. ಯಾವ ಇವಳ? ನನ್ನ ಕೈ ಎರಡು ಬೊಮ್ಮೆಲ್ ಕಿತ್ತಿದಾವೆ. ಹ್ಞೂ, ಬೊಮ್ಮೆಲ್ ಕಾಪಿ ನಾನು.
ಮುಂದುವರಿಯುವುದು.